ಆದ್ರೂ ನೋಡ್ ಬಂಗಾರಿ, ನಾವವತ್ತು ಆ ಹುಡುಗರ್ನ ನಮ್ಮ ಮನ್ಯಾಗ ಇಟ್ಕೊಂಡಿದ್ಕ ಬಿಟ್ಟಿದ್ಕ ಅಷ್ಟೋ ಇಷ್ಟೋ ಸಹಾಯ ಮಾಡಿದ್ಕ ಇವತ್ ನೋಡು ನಮ್ಗೆ ಏನಾರು ಅಲ್ಲಿ ಫೋನ್ ಹಚ್ಬಿಡ್ತಾವಲ್ಲ ಗುಂಡಿ ಮನ್ಯಾಗ ಏನಾದ್ರು.
ಏ ನಂಗೂ ಗೊತ್ತೇ ಇದ್ದಿಲ್ಲ ಕಣ, ಹುಡುಗಿ ನೃತ್ಯ ಮಯೂರಿ ಇಬ್ರುವ ಇವರ ಯಾರಪ್ಪ ಚಿಕ್ಕನಿಂಗಯ್ಯವ್ರ ಅಕ್ಕನ ಮಕ್ಕಳು ಅಂತೇಳಿ ನಂಗೆ ಗೊತ್ತೇ ಇದ್ದಿಲ್ಲ. ನಂಗೆ ಇವ್ರು ಹೇಳಿದ್ಮ್ಯಾಗ ಗೊತ್ತಾಗಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಆದರೂ ಒಬ್ಬ ಒಬ್ಬಕ್ಕೆ ಇಬ್ರು ಒಬ್ಬತನ ಮನೆಗೆ ಕಳ್ಸಿರಲ್ಲ ನೋಡ್ರಿ. ಹಾಂ ಸರಿಯಾಗಿ ಯಾರಿಗ್ತಾರೆ ಬಿಡ್ರಿ. ಹೌದು ಕನಕ, ಅವ್ರ ಅಮ್ಮಂಗೆ ಮೋಸ ಮಾಡ್ಬಿಟ್ಟಿದಾಗ ಅವ್ರ ಅಮ್ಮ ಅವಳು ಎಲ್ಲ ನನ್ನ ಹತ್ರಕ್ಕ ಬಂದಿದ್ದು ನೋಡ್ರಿ. ಮನೆಯಾಗಿದ್ರ ನಮ್ಮ ಅಜ್ಜಿ ಬೈತಾಳ ಮಾಡ್ತಾಳ ಅಂದ್ಬಿಟ್ಟು ಆ ಹುಡುಗರು ನಮ್ಮ ಹತ್ರಕ್ಕ ಬರ್ತಿದ್ದು. ಅದಕ್ಕೆ ನಾವೇನು ಮಾಡ್ದು, ನಾಟಕಕ್ಕೆ ಸೇರ್ಕೊಳ್ರಿ ಹಂಗ ಹಿಂಗ ಅಂತೇಳಿ ನಾಟಕಕ್ಕೆ ಸೇರಿಸಿ ರೊಕ್ಕ ದುಡಿಸ್ತಿದ್ವಾ. ಆ ರೊಕ್ಕ ಎಲ್ಲ ನಮ್ಗೆ ತಂದು ಕೊಡುವು. ಅವನಿಲ್ಲ ಯಾರಪ್ಪ ರಾಜ್ಕುಮಾರ, ಅವ್ನಿಗೆ ಹೇಳಿದ್ದಿಲ್ಲ ನಾವು. ಅವಳಿಗೂ ಪಾರ್ವತಿಗೆ ರಾಜ್ಕುಮಾರಂಗೂ. ಅವ್ನು ರಾಜ್ಕುಮಾರ ಬೇಸ ಹುಡುಗರ ಕೈಲಿ ದುಡಿಸ್ಕೊಂಡು ದುಡಿಸ್ಕವ. ಹಾಂ ಬೇಸ್ ನಮ್ಮ ಹತ್ರಕ್ಕ ನಮ್ಗೆ ಐನೂರು ರೂಪಾಯಿ ಕೊಟ್ಟು ಅವ್ರಕ್ಕ ಮುನ್ನೂರು ರೂಪಾಯಿ ಕೊಡುವ ಒಂದು ವಾರಕ್ಕೆ ಒಂದು ಹತ್ತು ದಿನಕ್ಕೆ ಹಂಗ. ನಾವು ಒಳ್ಳೆ ರೊಕ್ಕ ಕಿತ್ಕೊಂಡ್ ಮಡಿಕೊಂಡಿದ್ಮಕ್ಕ ಅವ್ರ ಹತ್ರ. ಅಯ್ಯೋ ಇದೇನೇ ಸುಧಾ ಬಂದು ನಿನ್ ಕಾಲಿಗೆ ಬೀಳ್ತಾಳೆ ಬಂಗಾರಿ, ಎದಕ್ಕ ನಾನು ಸಪ್ರೇಟ್ ಆಗಿದ್ದು ಜೀವನ ಮಾಡ್ತೀನಿ ಅನ್ಕೊಂಡು ಹೋದ್ಲು ಜಗಳ ಮಾಡ್ಕೊಂಡು. ಹಾಂ ಹೋಗುವಂತ ತಕ್ಷಣ ಮನೆ ಬಿಟ್ಟು ಹೋಗ್ಬಿಟ್ಲು. ಇವಾಗ ನೋಡಿದ್ರೆ ಬಂದು ಕಾಲು ಹಿಡಿತಾವಳಿಕೆ. ಏ ಸುಧಾ ಎದಕ್ಕೆ ಹಿಂಗೆ ಬಿದ್ದಿ, ಎದಳ್ ಮ್ಯಾಕ? ಹ್ಞೂ ಏನಾಯ್ತು ಎದಳ್ ಮ್ಯಾಕ ಹೇಳುವ. ಅದನ್ ಬಿಟ್ಟು ಹಿಂಗ ಕಾಲು ಹಿಡ್ಕೊಂಡ್ರೆ ನಾನು ಏನಂತ ತಿಳ್ಕೊಳ್ಳಿ, ಎದಳ್ ಮ್ಯಾಕ? ಅಕ್ಕ ಅಕ್ಕ ನನ್ನ ತಪ್ಪಿನ ಅರಿವು ಆಯ್ತಕ್ಕ, ನೀನು ಹೇಳ್ದಂಗೆ ಕೇಳ್ಕೊಂಬಂದಿರ್ತೀನಕ್ಕ. ನಾನೇ ಮನೆಯಾಗ ನೀನು ನೀನು ಹೇಳ್ದಂಗೆ ಬಟ್ಟೆ ಹಾಕಂತೀನಿ, ನಾನು ನರಸಿಂಹನ ತಕ ಹೋಗೋದೇ ಇಲ್ಲ, ಅತ್ತಗಿತ್ತಾಗ ಹೋಗಲ್ಲ, ಪ್ಲೀಸ್ ಕನಕ ನನ್ನ ಕೈ ಬಿಡ್ಬೇಡ ಕನಕ. ಅಯ್ಯೋ ನಿಂದ ಅಮ್ಮಯ್ಯ ಅಂತೀನಿ ಕನಕ, ನನಗೆ ಊರಾಗ ಯಾರು ಮನೆ ಕೊಡ್ತಿಲ್ಲ ಕನಕ, ಒತ್ತುತ್ತು ಇಟ್ಟು ಇಕ್ಕಿಲ್ಲ, ನಂಗೆ ಒಟ್ಟು ಬೇರೆ ಬಹಳ ಸಿದೈತಿ, ನಂಗೆ ಆರಾಮಿಲ್ಲ ಅಕ್ಕ, ನಿಂದ ಅಮ್ಮಯ್ಯ ಅಂತೀನಿ ಕಣಕ್ಕ.
ನಾನು ಅವಳ ಜೊತೆಗಿರ್ಬೇಕು ಸಪ್ರೇಟಾಗಿ ಅಂತೇಳಿ ಆಸೆ ಪಟ್ಟೆ ಅಂದ್ಬಿಟ್ಟು ಆಕಿ ಹೋದ್ಲು. ಹೆಂಗೋ ಬಾಡ್ಗೆ ಮನೆ ಕೊಟ್ಟಾರ ಅನ್ಕೊಂಡು ಈ ಊರಾಗ ಯಾರು ಕೊಟ್ಟಿಲ್ಲೇನೆ ಆಕಿಗ? ಅಯ್ಯೋ,
ಇವಾಗ ಅರ್ಥ ಆಯ್ತೇನೆ ಬಂಗಾರಿ ಮನ್ಸು ಮಾಡಿದ್ರೆ ಯಾವ ಥರ ಇರ್ತಾಳೆ ಅಂತೇಳಿ. ಇವತ್ತು ನೋಡು ನೀನಾಗ ನೀನೇ ನನ್ನ ಕಾಲಿಗೆ ಬಂದು ಬೀಳ್ತಿದ್ಯಾ. ಇಷ್ಟೇ ವ್ಯತ್ಯಾಸ ಕಣೆ, ನನ್ನನ್ನು ಎದುರಾಕೊಂಡವ್ರು ಯಾರು ಉಳಿವಂಗಿಲ್ಲ, ನಾನು ಉಳಿಯಕ್ಕೆ ಬಿಡೋದು ಇಲ್ಲ. ನಾನು ಹೆಂಗೆ ಅಂತ ಗೊತ್ತು ತಾನೆ?
ಆಕಿನ ಮದ್ವೆ ಆದ್ಮ್ಯಾಗ ಕಣ ನಿಂಗಿರೋದು. ಮಾಡ್ತೀನಿ ಒಂಚೂರು ಬಂಗಾರಿ ಅಂತ ಬಂಗಾರಿ. ನಂಗೆ ಸುದು ಮ್ಯಾಗ ಭಾಳ ಇಷ್ಟ, ಆಕಿನ ಮಾತ್ರ ಬಿಟ್ಕೊಡಕ್ಕಿಲ್ಲ. ಹೆಂಗಾದ್ರೂ ಮಾಡಿ ಮದುವೆ ಮಾಡ್ಕೊಂತೀನಿ ಮೊದ್ಲು, ಆಮ್ಯಾಗ ಐತಿ ನಿಂಗ. ಹ್ಮ್ ಉಯ್ಯಾರಿ ಇವಳ ಇನ್ನೊಬ್ಬ ಗಂಡನ್ ಬಿಟ್ಟ ಮ್ಯಾಗ ಗಂಡ ಸತ್ ಮ್ಯಾಗ ನನ್ನ ಮದ್ವೆ ಆಗೋಳೆ. ಇವಳ್ಗ ಬಿಲ್ಡಪ್ ಬೇರೆ ತಕಂತಾಳ ಅವಳ ಮಂದಿ ಎದುರುಗ. ಐತೆ ಐತಿ ಈಗ.
ಅಕ್ಕ ನನ್ನ ತಪ್ಪಿನ ನನ್ ಗರ್ವ ಆಯ್ತಕ್ಕ, ಅಕ್ಕ ಕೈ ಬಿಡ್ಬೇಡ ಕನಕ, ನಿಮ್ಮ ಮನ್ಯಾಗ ಪಾತ್ರೆ ತೊಳ್ಕೊಂಡು ಕುಂತಿರ್ತೀನಿ, ಕಸ ಹೊಡ್ಕೊಂಡು ಪಾತ್ರೆ ತೊಳ್ಕೊಂಡು ನನ್ನ ಕೈ ಬಿಡ್ಬೇಡ ಕನಕ. ಯಾಕ ಯಾಕ ನಂಗೆ ಊರಾಗ ಯಾರು ಒಂದು ತುತ್ತು ಇಟ್ಕೊಡಲ್ಲ ಕಣಕ್ಕ, ನಿಂದ ಅಮ್ಮಯ್ಯ ಅಂತೀನಿ ಕಣಕ್ಕ, ಬಿಡ್ಬೇಡ ಕನಕ ಕೈನ. ನಾನು ಇಟ್ಟಾಕ್ತೀನಿ, ಆದ್ರೆ ನಿನ್ನ ಪಾತ್ರೆ ತೊಳೆಯೋದು ಬಿಡೋದು ಬೇಕಾಗಿಲ್ಲ. ಆದ್ರೆ ನಂಗೊಂದು ಸಹಾಯ ಮಾಡ್ಬೇಕು ನೀನು. ಮಾಡ್ತೀಯೇನೆ ಅಂದ್ರೆ ನಾನು ಇಟ್ಟಾಕ್ತೀನಿ ಮನ್ಯಾಗ, ನೀನು ನೋಡ್ಕೊಂತೀನಿ. ಇಲ್ಲ ಅಂದ್ರೆ ನಾನು ಏನು ಮಾಡ್ಬೇಕು ನನಗೆ ಗೊತ್ತೈತಿ, ಆಮ್ಯಾಗ ಮಾಡ್ತೀನಿ. ಊರಾಗಲ್ಲ ನಮ್ಮ ಮನ್ಯಾಗೂ ನಿನ್ಗೊಂದು ತುತ್ತು ಕೂಳಿ ಬೀಳಬಾರ್ದು, ನಿನ್ಗೆ ಆ ಥರ ಮಾಡ್ಬಿಡ್ತೀನಿ. ನಾನು ಹೇಳ್ದಂಗೆ ಕೇಳ್ತಿ ತಾನೆ ಅಕ್ಕ? ನಿನ್ನ ಕಾಲಾಗ ತೋರ್ಸೋದು ನಾನು ಕೈಯಾಗ ಮಾಡ್ತೀನಿ ಕನಕ, ಅದೇನಂತ ಹೇಳಕ್ಕ, ನಿನ್ನ ತಲೆ ಕೈಯಾಗ ತೋರಿಸಿ ನಾನು ತಲೆ ಮ್ಯಾಗ ಇಟ್ಕೊಂಡು ಮಾಡ್ತೀನಿ, ಅದೇನಂತ ಹೇಳಕ್ಕ ಒಂಚೂರು. ಅಯ್ಯೋ ನನಗಂತೂ ಒಂದು ತುತ್ತು ಇಟ್ಟು ಕೊಡ್ಸ್ರಕ್ಕ, ನಂಗೆ ಜೀವ ಪುಕ ಪುಕ ಅಂತ ಇದು ಒಟ್ಟ ಹಸಿತೈತಿ ಕನಕ ಭಾಳ. ಸಾವುಕಾರರ ಮಗಳು ನಿನ್ನ ಮಾತು ಕೇಳ್ತಾಳೆ, ನಾನು ಹೇಳ್ದಂಗೆ ಮಾಡ್ತೀಯೇನ?
ಹ್ಞೂ ಕನಕ, ನೀನು ಹೇಳ್ದಂಗೆ ಕೇಳ್ತೀನಿ ಕನಕ. ಅದೇನು ಮಾಡ್ಬೇಕು ಹೇಳಕ್ಕ? ಹ್ಞೂ ಕನಕ, ಸಾವುಕಾರ ಮಗಳು ನಾನು ಹೇಳ್ದಂಗೆ ಕೇಳೋದು, ಇಲ್ಲ ಅಂತ ಅನ್ನೋದೇ ಇಲ್ಲ. ನಾನು ಹೇಳೋದು ಮಾತು ಯಾವತ್ತೂ ದಾಟಕ್ಕಿಲ್ಲ ಅವಳು. ನಾನಂದ್ರೆ ಭಾಳ ಇಷ್ಟ, ನಾನು ಹೇಳೋದು ಮಾತು ಕೇಳಕ್ಕೆ ಕೇಳ್ತಾಳಕ್ಕಿ. ನೀನೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಸಾವುಕಾರ ಮಗಳು ಮೂರೊತ್ತು ಸುಂದ್ರನ್ ಸುತ್ತಾನೇ ಸುತ್ತಬೇಕು, ಸುಂದ್ರನ್ನ ಮದುವೆ ಆಗ್ಬೇಕಾಕಿ. ಆ ಥರ ಮಾಡು. ಅವನಿಗೆ ಅವಳಿಗೆ ತಲೆಗೆ ಚೆನ್ನಾಗಿ ತುಂಬಬೇಕು, ಸಾವುಕಾರನ ಹತ್ರ ಇದು ಸುಂದ್ರನ ಹತ್ರ ಅಷ್ಟು ದುಡ್ಡು ಐತಿ, ಇಷ್ಟು ದುಡ್ಡು ಐತಿ, ಅವನು ಸಾವುಕಾರನೇ ಆದರೆ ಇಲ್ಲಿ ಬಂದು ಕೂಲಿ ಮಾಡ್ಕೊಂಡು ಅವನೇ ಕಂಡಿಲ್ಲ ಬಿಟ್ಟಿಲ್ಲ ಅಂತೇಳಿ ನೀನು ಈ ಥರ ಮಾಡಬೇಕು. ಮಾಡ್ತೀಯಾ ಮಾಡಕ್ಕಿಲ್ವ?
ಇವಾಗ ಹಾಕದ ಹಾಕೋಳೆ, ಒಳ್ಳೆ ಕ್ವಶನೇ ಹಾಕೋಳೆ. ಸಾವುಕಾರ ಮಗಳು ದುರಂಕಾರ ಎಳೀತಂದ್ರೆ ಅವ್ರ ಅವ್ವಂದು ಇಳಿಯುತ್ತೆ, ಅವ್ರ ಗಂಡಂದು ಇಳಿಯುತ್ತೆ, ಎಲ್ಲಾರ್ದು ದುರಂಕಾರ ಇಳಿಯುತ್ತೆ. ಸುಂದ್ರನ್ ಮದ್ವೆ ಆದ್ಲಂದ್ರೆ ಅವಳು ಕತ್ತೆ ಎಲ್ಲ ದಿನ ಕತ್ತೆ ಅಲ್ಲಿ ಮಾರಕ ಹೋಗ್ಬೇಕಾಕಿ, ತಿರ್ಗಾ ತಕೊಂಬತ್ತಾನೆ ಕತ್ತಿ ಇಲ್ಲ ಹಸಿನಲ್ಲಿ ಮಾರಕ್ ಹೋಗ್ಬೇಕು. ಒಳ್ಳೆ ಬುದ್ಧಿ ಕಲ್ಸ್ಬೋದು ಅವ್ರ್ಗ, ದಿನ ಆಡ್ಕೊಳಕ್ಕೂ ಚೆನ್ನಾಗಿರುತ್ತೆ. <laughs>
ಆ, ಅಕ್ಕ ನೀನೇನು ಹೇಳ್ತಿದ್ದಿ? ತಿಟಾಲು ಅವರು ಒಪ್ಕೊಂತಾಳ ಅಕ್ಕ? ಅವಳು ಒಪ್ಕೊಳಕಿಲ್ಲ ಕಣಕ್ಕ ಈ ವಿಚಾರಕ್ಕ. ಅವಳು ನನ್ನ ಒದ್ದ ಕಳ್ಸ್ಬಿಡ್ತಾಳ. ಆಕಿ ದಿಟಾಲುವ ಸುಂದ್ರನ್ನ ಮದುವೆ ಆಗಕ್ಕೆ ಒಪ್ಕೊಳಕಿಲ್ಲ ಕಣಕ್ಕ. ಅವನ ಎಂಥ ಬುದ್ಧಿ ಅಂತ ಆಕಿಗೂ ಗೊತ್ತು. ಈ ಕೆಲಸ ನನ್ನ ಕೈಯಿಂದ, ಈ ಕೆಲಸ ನಿನ್ನ ಕೈಯಿಂದ ಆಗುತ್ತೆ, ಆಗಲೇಬೇಕು. ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ನೀನು ಇಟ್ಕೊಳಕಿಲ್ಲ. ನಾನು ಹೇಳ್ದಂಗೆ ಮಾಡ್ಬೇಕಷ್ಟೇ ನೀನು. ಸುಂದ್ರನ್ನ ಅವಳು ರಾಣಿ ಮದುವೆ ಆಗ್ಬೇಕಷ್ಟೇ. ನನ್ನ ನನ್ನ ಎಷ್ಟು ಗೋಳಾಡ್ಸವ್ರ ಮನೇಲಿದ್ದಾಗ ನನ್ನ, ಹಾಂ ಅವಳು ಅವ್ರು ನಾನುವೇ ಹೆಂಗ ರೊಕ್ಕಿಲ್ದರನ್ನಾಗಿ ನಾನು ಇಷ್ಟು ಬಂದೆ, ಅವಳು ರೊಕ್ಕಿಲ್ದರನ್ನಾಗಿ ಇನ್ನೂ ಕೂಗ್ಬೇಕು. ಅವಳು ದಿನಾ ಅನ್ಭವಿಸ್ಬೇಕು, ಅಯ್ಯೋ ಇಂಥವ್ನ ಮದುವೆ ಆಗ್ಬಿಟ್ನ, ಇಂಥವ್ನ ಮದುವೆ ಆಗ್ಬಿಟ್ಟ ಅಂತೇಳಿ. ಆ ಥರ ಆಗ್ಲೇಬೇಕು. ಮಾಡ್ತಿ ಮಾಡಕ್ಕಿಲ್ಲ ಅಷ್ಟೇ ಹೇಳು. ನಾನು ಹೇಳಿದ್ದು ಆಗ್ಬೇಕಷ್ಟೇ. ಸುಂದ್ರಂಗ ಅವಳ ಮದುವೆ ಆಗ್ಬೇಕು. ಅದು ಹೆಂಗೆ ಮಾಡಿ ಒಪ್ಪಿಸ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ಒಟ್ನಾಗ ಹಾಕಿ ಮದುವೆ ಆಗ್ಬೇಕಂದ್ರೆ ಆಗ್ಬೇಕು. ಮಾಡ್ತೀಯಾ ಮಾಡಲ್ವ ಅಷ್ಟು ಮಾತ್ರ ನನ್ಗೆ ಹೇಳು. ಅದನ್ನ ಬಿಟ್ಟು ಬಾಕಿ ಯಾವುದು ಮಾತಾಡ್ಕೋಬೇಡ. ಇವೇನೋ ಇಲ್ಲಿ ನಿಂತ್ಕೊಂಡು ಪ್ಲ್ಯಾನ್ ಮಾಡ್ತಾವ, ಏನು ಮಾಡ್ತಾವ ತಿಳ್ಕಮ್ಮ. ಆಮ್ಯಾಗ ಐತಿ ಏನೋ ಮದುವೆ ಪದ್ವೆ ಅಂತ ಮಾತಾಡ್ತಾವ್ರ, ಅದನ್ನ ತಿಳ್ಕೊಂತೀನಿ ಫಸ್ಟು. ಅಕ್ಕ ನೀನು ಹೇಳ್ದಂಗೆ ಆಕಿ ನಿಜವಾಗ್ಲೂ ಒಪ್ಕೊಂತಾಳಕ್ಕ? ಆಕಿ ಒಪ್ಕೊಳ್ಳೋದು ಕನ್ಸಿನ ಮಾತಕ್ಕ ಆಕಿ ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ಒಪ್ಕೊಂತಾಳ ಇಲ್ವೋ ನನಗೂ ಅದು ಅರ್ಥ ಆಗಕತ್ತಿಲ್ಲ. ಒಪ್ಕೊಳ್ಳಬೇಕು, ನೀನು ಒಪ್ಸು, ನೀನು ಇದೆಯಲ್ಲ ಹೆಂಗಾದ್ರೂ ಮಾಡಿ ಒಪ್ಸಿ ಮಾಡು, ಯೋಚನೆ ಮಾಡಬೇಡ. ನಾನು ಹೇಳ್ದಂಗೆ ಮಾಡು ಅಷ್ಟೇ. ಊರಾಗ ನಮ್ದ ಗತ್ತಿರ್ತಾವ, ಆಮ್ಯಾಗ ನಾವು ಇಷ್ಟು ಬಂದಂಗೆ ಮರಿಬೋದು. ಮಾಡ್ತಿ ಮಾಡಲ್ವ ಅಷ್ಟೇ ಹೇಳು. ನಾನು ಬೇರೆ ಯಾರಿಗಾರು ವಹಿಸ್ತೀನಿ ಇದನ್ನ. ನಿನಗಂತೂ ಮನೆಯಾಗ ಇಟ್ಕೊಳಕಿಲ್ಲ, ನಾವು ಹೊರಕಾಕ್ತೀವಿ. ಯಾವ್ದು ಮಾಡ್ತಿ ಮಾಡಕ್ಕಿಲ್ಲ? ಹಾಂ ಅಕ್ಕ, ನನ್ನನ್ನು ಮನೆಯಿಂದ ಹೊರಕಾಕ್ತೀನಿ ಅಂತೆಲ್ಲ ಅನ್ಬಿಡಕ್ಕ. ಹಾಂ ನೀನು ಹೇಳ್ದಂಗೆ ಕೇಳ್ತೀನಿ. ಹಾಂ ಮದುವೆ ತಾನೇ ಮಾಡಿಸ್ತೀನಿ ಬಿಡಕ್ಕ. ಒಟ್ನಾಗ ಮಾಡ್ಸ ಮಾಡಿಸ್ತೀನಿ. ಹಾಂ ಅವ್ರ ಮನೆ ವಂಶನ ನಿರ್ವಂಶ ಮಾಡೇ ಮಾಡ್ತೀನಿ. ಹಾಂ ಆಕಿನ ಮದುವೆ ಮಾಡಕ್ಕ ಒಪ್ಪಿಸ್ತೀನಿ ಕಣಕ್ಕ, ನಾನು ಒಪ್ಪಿಸ್ತೀನಿ, ನಾನು ಒಪ್ಸ ಒಪ್ಪಿಸ್ತೀನಿ. ಲೋ ಲೋ ಪಾಪ, ನಿನ್ನ ಹೆಂಡ್ರು ಹಿಂದೆ ನಿಂತ್ಕೊಂಡು ಕೇಳಿಸ್ಕೊತಾವಳಕಲ್ಲ ಮಂಗಿ. ಹಾಂ ಅವಳ ನೈಟಿ ಕಾಣಿಸ್ತೈತಿ ನೋಡಲ್ಲಿ ಹಿಂದಕ್ಕೆ ಒಂಚೂರು. ಹ್ಞೂ ನೋಡಂಗ.
ಹೌದೇನವ, ಹಿಂದೆ ನಿಂತ್ಕೊಂಡು ಕಳ್ಸ್ಕೊತಾವಳೆ. ಇರು ಐತಿ, ಸರಿಯಾಗಿ ಕೂತ್ ಕಳಿಸ್ತೀನಿ ಲೌಡಿ ಮುಂಡೆಗೆ.
ಏನೇ ಇಲ್ಲಿ ನಡೆಯೋದೆಲ್ಲ ನಿಂತು ಕೇಳಿಸ್ಕೊಂಡು ತಗೊಂಡೋಗಿ ಲಕ್ಷ್ಮಿ ಮನೆಗೆ ಹೇಳ್ಬೇಕು ಅಂತೇಳಿ ತೀರ್ಮಾನ ತಗೊಂಬಿಟ್ಟು ಏನ ಲೌಡಿ ಮುಂಡೆ ನೀನು? ಹಾಂ ಇಲ್ಲಿ ಬಂದು ಮಳ್ಳಿ ಹಂಗೆ ನಿಂತ್ಕಂತಾಳ ಸೈಡಾಕ್ ಬಂದು, ನಂಗೇನು ಗೊತ್ತಾಗಿಲ್ಲ ಅಂತ ತಿಳ್ಕೊಂಬಿಟ್ಟು ನೀನು ಇಲ್ಲಿಂದ ತಗೊಂಡೋಗಿ ಮಂದಿಗೆ ಒಪ್ಸೋದು ನನಗೆಲ್ಲ ಗೊತ್ತೈತಿ ಕಣ. ಓಹೋ ನಾಟಕ ಇದ್ದಾಳೆ, ಇಲ್ದಾರದಲ್ಲ ನಾಟಕ ಮಾಡ್ಕೊಂಡೇನು? ಹಾಂ ಇಲ್ಲಿ ಮಾತಾಡೋದೆಲ್ಲ ತಗೊಂಡೋಗಿ ತಗೊಂಡೋಗಿ ಅಲ್ಲಿ ಒಪ್ಪಿಸ್ತೀಯಾ? ನಡ ನಡ ಬಿಚ್ಕೊಣಿಸ್ಬಿಡ್ತೀನಿ ಲೌಡಿ ಮುಂಡೆ ನಿನ್ನ.
ಅದು ಅದೇ ನಾನೇನು ಕತ್ ಕತ್ ಕದ್ದು ಕೇಳಿಸ್ಕೊಂತಿದ್ದಿಲ್ಲ, ಇಲ್ಲಿ ಬಂದು ನಿಂತಿದ್ದೀಯ ಅಷ್ಟೇ. ನೀವೇನು ಕತ್ ಕೇಳಿಸ್ಕೊಂತವಳೆ ಅನ್ನೋ ಥರ ಮಾತಾಡ್ತೀರಿ. ನಾನೇನು ಕತ್ ಕೇಳಿಸ್ಕೊಂಡಿಲ್ಲ ಬಿಟ್ಟು ಇಲ್ಲ, ನಾನು ಸುಮ್ಮನೆ ಇಲ್ಲಿ ನಿಂತ್ಕೊಂಡಿದ್ದೆ ಅಷ್ಟೇ. ನೀವು ಅದಕ್ಕೆ ಕತ್ ಕೇಳಿಸ್ಕೊಂಡವಳೆ ಬಿಟ್ಟವಳೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಮಾತಾಡ್ತೀರಿ. ಯಾವತ್ತು ಹಿಂಗೆ ಆಡ್ಬಿಡಿ ಕಣತ್ಕೆ, ನಾನೇನು ಕತ್ ಕೇಳಿಸ್ಕೊಂಡಿಲ್ಲ ಕಣತ್ತೆ. ಹ್ಞೂ ಹ್ಞೂ ಸುಪ್ನಾತ್ಕಿತಿ ನಿಮ್ಮಪ್ಪ ನೀವು ಇದನ್ನೇ ಕಲ್ಸವ್ರೆ, ನಾವು ಕದ್ದಿ ಕೇಳಿಸ್ಕ ಏನೇನು ಮಾತಾಡ್ತಾರೆ ಏನೇನು ಬಿಡ್ತಾರ, ಕತ್ತು ಮಾತಾಡೋದೆಲ್ಲ ಕೇಳಿಸ್ಕೊ ಅಂತೇಳಿ. ಥೂ ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಬಸ್ರಿ ಹೆಂಗ್ಸು ಮನ್ಯಾಗ ತಿಕ್ಕ ಮುಚ್ಕೊಂಡು ಇರುಮಾನದ್ ಬಿಟ್ಟು ಬತ್ತಳ ನಲ್ಕಂದು ನನ್ನ ಮಗೇನಾರು ಹೊಡೆದ್ರೇನಿಲ್ಲ, ನಿನ್ನ ಮಗನ ಸಮೇತ ನೀನು ಸತ್ತಬೇಕು ಹಂಗೋದ್ ಬಿಡ್ತಾನ. ತಿಕ್ಕ ಮುಚ್ಕೊಂಡು ಇದ್ಬಿಟ್ರೆ ಚಂದ ಇರ್ತಾವ, ಇನ್ನೊಂದ್ಕಿತ ಏನಾರು ಬಂದ್ಗಿನ್ ಕತ್ ಕೇಳಿಸ್ಕೊಳ್ಳೋದಿಲ್ಲಿ ನಾಟಕ ಮಾಡೋದು ಮಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡು. ಲೌಡಿ ಮುಂಡೆ ನಿನ್ನ ಇಲ್ಲಿಂದ ತಗೊಂಡೋಗಿ ಮಂದಿಗೆ ಒಪ್ಸಕ್ಕೇನೋ. ಓಹೋ ಸುಪ್ನಾತ್ಕೈತಿ ನೀನು.
ಬಿಡವ ತಗ್ಬವ್ವ, ಎರಡು ಬಡಿತೀನಿ ಲೌಡಿ ಮುಂಡೆಗ. ಹಾ ಫೋನ್ ಇದು ಫೋನ್ ಕೊಟ್ಟಾಳೆ ಅನ್ಬಿಟ್ಟು ಫೋನ್ ತಕೊಟ್ಟವನೆ ಕೀಪ್ಯಾಡ್ ಫೋನ್ ಅನ್ಬಿಟ್ಟು ಇಪ್ಪತ್ತು ಸರಿ ಅವಳು ಫೋನ್ ಹಚ್ಕೊಂಡು ಕೂತ್ಕೊತಾಳ. ಯಾರು ಮಾಡ್ತಾಳ ಬಿಡ್ತಾಳ ಗೊತ್ತಿಲ್ಲ, ನಾನು ನೋಡ್ತಾವನಿ. ಹಾ
ಫಸ್ಟು ನಿನಗೆ ಮೆಟ್ರೋ ತಗೊಂಡು ಹೊಡಿಬೇಕು ಬೋಟೆ ಇದೆ. ಫೋನ್ ಎದಕ್ಕೆ ತಗೊಟ್ಟಿ ಯಾಕೀಗ? ಫೋನ್ ಎದಕ್ಕೆ ಕೀಪ್ಯಾಡ್ ಫೋನ ಯಾವ್ದು ಎದಕ್ಕೆ ತಗೊಡ್ತಿ? ಹಾಂ ಯಾವ್ದನ್ನ ತಗೊಡ್ಬಾರ್ದು ಹೆಂಗಸ್ರಿಗೆ ಫೋನ ಕೊಡಬಾರ್ದು ಗೊತ್ತೈತೇನ? ತಿಕ್ಕ ಮುಚ್ಕೊಂಡು ಇರ್ಬೇಕು. ಹ್ಞೂ ಯಾರಿಗೋ ಮಾಡ್ತಾಳಂತ ಇವನು ನೋಡ್ಕೊಂಡು ಕೂತಿರ್ತಾನಂತ. ಏಟ್ ನಾಚ್ಕೇಡಿ ಮಗನ, ಯಾರಿಗೂ ಫೋನ್ ತಕೊಡ್ಬಾರ್ದು ಹೆಣ್ಮಕ್ಳಿಗೆ, ಸುಮ್ಮನೆ ಇರಬೇಕು. ಹ್ಞೂ ಭಾರಿ ದಿಮಾಕಲ್ಲಾಡ್ತಿಕಲ್ಲ ನೀನು ಒಳ್ಳೆ. ನನ್ನ ರೊಕ್ಕ ತಗೊಂಡೋಗಿ ತಗೊಂಡೋಗಿ ಮಂದಿಗೆ ಸುರಿ ನೀನು. ಹೆಂಗಪ್ಪ ಈ ರಾಣಿನ ಒಪ್ಸೋದು ಸುಂದ್ರನ್ ಮದುವೆ ಮಾಡ್ಸಕ್ಕ? ಆಕೆ ಒಪ್ಕೊಂತಾಳ ದಿಟಲ್ವಾ, ನನ್ನ ಮಾತೇನೋ ತೆಗ್ದಾಕಕ್ಕಿಲ್ಲ ಇಲ್ಲ ಅಂತೇಳಿ. ಆದ್ರೆ ಹೆಂಗ ಈ ಒಮ್ಮೆ ಹೇಳ್ದಂಗೆ ಹೇಳಿ ಒಪ್ಪಿಸ್ತೀನಿ ಅಂದ್ರೆ ನಂದ ರೊಕ್ಕ ಖರ್ಚಾಯ್ತವ. ನಾನು ಹೆಂಗೆ ಒಪ್ಪಿಸ್ಲಿ, ಹೆಂಗೆ ಮಾಡಲಿ? ನನಗಂತೂ ತಲೆ ಕೆಡ್ತೈತಿ. ಹೆಂಗಾದ್ರೂ ಮಾಡಿ ಒಪ್ಸ ಒಪ್ಪಿಸ್ತೀನಿ, ಇನ್ನೇನು ಮಾಡೋದು? ಈ ಅಮ್ಮ ಬೇರೆ ಮನೆಗೆ ಇಟ್ಕೊಡಕ್ಕಿಲ್ಲ ಅಂತೇಳಿ ನಾನು ಬೀದಿ ಬೀದಿಲಿ ಇಟ್ಟೆ ತಕ್ಲೆ ಬೋಲೇನಾ. ಯಪ್ಪ ಎಲ್ಲರೂ ಈಗಿನ ಕಾಲದ ಗಂಡಸರು ಮೈ ಬಿಟ್ಕೊಂಡು ನಿಂತೀರ, ಬರೀ ರೊಕ್ಕನೇ ಕೊಡ್ತೀನಿ ಬಾ ಅಂತಾರ ಅಂತ ಈ ಕಾಲ ಇದು. ಯಪ್ಪ ನಾನು ಹೊರಗೆ ಹೋಗೋಕಿಲ್ಲಕಪ್ಪ, ನಾನು ಮೈ ಮಾರ್ಕ ನಾನು ಜೀವನ ಮಾಡೋಕೆ ಇಷ್ಟಿಲ್ಲ. ಈ ಒಯ್ಯ ಏನು ಮಾಡ್ತಾನೋ ಬಿಡ್ತಾನೋ. ಥೂ ಈ ಒಯ್ಯನ ಜೊತೆ ನಾನು ಇರಬಾರ್ದಿತ್ತು. ಕಟ್ಕೊಂಡ್ಮ್ಯಾಗ ಸಾವುಕಾರಪ್ಪನ ನನ್ನ ಗಂಡ ಅಂತೇಳಿ ನಾನು ತೀರ್ಮಾನ ತಕ್ಕಂತ ಸುಮ್ಕ ಆವೈನ ಕಾಲ ಹಿಡ್ದಿದ್ರೆ ಇವತ್ತು ನೋಡ್ಕೊಂತಿದ್ದೆ. ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಿಲ್ಲ. ಆದ್ರೂ ನೀನು ಏನಾರು ಅನ್ಕೊಬಿಡು ಅರ್ಚನಮ್ಮ, ನಿನ್ನ ಸೊಸೆ ಇಂಥ ಬುದ್ಧಿ ಕಲಿತಾಳ ಅಂತ ನಾನು ಅನ್ಕೊಂತಿಲ್ಲ ತಕ. ಮೂರೊತ್ತು ಮಂದಿ ಏನು ಮಾತಾಡ್ತಾರ ಬಿಡ್ತಾರ, ಇವ್ನು ಕೇಳ್ಕೊಳ್ಳೋದು, ಮಂದಿಗೆ ತಗೊಂಡು ಗಂಟಾಕೋದು. ಅಯ್ಯೋ ಈ ಹುಡುಗಿ ಏನೋ ಇಂಥ ಬುದ್ಧಿ ಕಲ್ತೈತಿ, ಥೂ ಏಸ್ಕೆಟ್ ಮುಂಡೋದು, ಯಾರು ಇಂಥ ಬುದ್ಧಿ ಕಲಿಬಾರ್ದು ತಗ. ಏ ಬಂಗಾರಮ್ಮ ನಂಗೆ ಈಕಿ ಮ್ಯಾಗ ಆಗಿನಿಂದನೂ ಒಂದು ಮನೆ ನೀ ಇವಳು ಇಲ್ಲಿ ಪೋ ಮಾತಾಡೋದೆಲ್ಲ ಕೇಳಿಸ್ಕೊಂಬಿಡೋದು. ಆ ಲಕ್ಷ್ಮಿಗ ಮತ್ತು ಅವ್ರಿಗ ಸಾವುಕಾರ ಮನೆಗ ಎಲ್ಲಾರ್ದು ನಂಬರ್ ಇಟ್ಕೊಂಡಳ ಶಾಂತಿದು. ಹಾಗೆ ಎಲ್ಲಾರ್ಗು ಫೋನ್ ಹಚ್ಚಿ ಹೇಳ್ತಾಳ, ಹಂಗಾಯ್ತು ಹಿಂಗಾಯ್ತು ಹಿಂಗ್ ಬಿಡ್ತು ಹಂಗಾಯ್ತು ಕತೆ ಕ ಪುರಾಣ ಎಲ್ಲನೂ ಒಪ್ಪಿಸ್ತಾಳ. ಅದಕ್ಕೆ ನಾನು ಈ ಕಡೆ ಏನೋ ಪರಪರ ಅಂತಿತ್ತಲ್ಲ ಅಂದ್ಬಿಟ್ಟು ತಿರುಗಿ ನೋಡಿದ್ರ ಈಕಿ ಬಂದು ನಿಂತಾಳ. ನನ್ಗೆ ಆಗ್ಲೇ ಗೊತ್ತಾಯ್ತು, ಕಣ್ಣು ಹಿಂಗೆ ವಾರ್ಗಿಸ್ದೆ ಬಂದು ನಿಂತಾಳ ಕಂಬದ ಮನೆಯಾಗ. ಸುಪ್ನಾತ್ ಕಿತ್ತಿ ಇಂಥವೇ ಕಲ್ಸಿರ್ತಾರೆ ಅವ್ರ ಅಪ್ಪ ಅವ್ವ, ಮನೆ ಮಂದಿ ಮನೆ ಒಡಗಿ ಮಂದಿ ಮನೆ ಹಾಳು ಮಾಡು ಅಂತೇಳಿ.
ಹಂಗಿರಕ್ಕೆ ಅಲ್ವಾ ಡಾಕ್ಟ್ರಮ್ಮ ಮಂದಿ ಮನೆ ಹಾಳು ಮಾಡಕ್ ಬಂದಿರೋದು ಈ ಹುಡುಗಿ. ಅಯ್ಯೋ ಅಯ್ಯೋ ನಿಮ್ಮ ಮನೆ ಸೊಸೆ ಅಂತ ಹೇಳ್ಕೊಳಕ ನಾಚ್ಕೇಡಿ ಹುಡುಗಿ. ಹಾ ನಿಮ್ ಜೊತೆ ಸಪೋರ್ಟ್ ಮಾಡಿ ಎಲ್ಲನೂ ಮಾಡೋದ್ ನೋಡಿ ನೀ. ಹಾ ಮಂದಿಗೆ ಹೆಲ್ಪ್ ಮಾಡಕ್ ಹೋಯ್ತಾಳ ನೀನ್ ಸೊಸೆ, ಉದಾರ ಆಗಕ್ಕಿಲ್ಲ ಬಿಡು. ಇತ್ಕ ಹೆಣ್ಣು ಹುಡ್ಗಿನೇ ಆಗೋದು, ಹೆಣ್ಣು ಹುಡುಗಿ ಆಗ ಅನುಭವಿಸ್ತಾಳ. ಅಯ್ಯ
ಯಾವ್ದಾದ್ರು ಅಲ್ಲಿ ತಕಣ ನನ್ನ ಮಗಂಗ ಇನ್ನೊಂದು ವರ್ಷ ನೋಡಿ ಎಣ್ಣೆ ಐತಂದ್ರ ಏ ಹೆಣ್ಣು ಹುಡುಗಿ ಹಡ್ದವಳ ನಮ್ಗೆ ಬೇಕಾಗಿಲ್ಲ ಅಂದ್ಬಿಟ್ಟು ನನ್ನ ಮಗಂಗ ಬೇರೆ ಮದುವೆ ಮಾಡ್ತೀನಿ. ನನಗೆ ಗೊತ್ತೈತಿ ಎಣ್ಣ ಅಲ್ಲಿ ಆಮ್ಯಾಗ ಇವಳು ಹುಟ್ಟೆಲ್ಲ ಅಡ್ಗಿಸ್ತೀನಿ ನಾನು ಒಂಚೂರು. ಏಯ್ ಬಾಣ್ಲಿ ನನ್ನ ಮಗನ, ಮುಚ್ಕೊಂಡು ನಿಂತ್ಕ. ಮಂದಿ ಮನೆಗೆ ಬಂದಿಯಾ ಅನ್ಮಗ, ಮಂದಿದ ಏನು ಮಾತಾಡ್ತಿ? ಓ ನಿಂದು ಅವಳ್ದುವೆ ವಿಡಿಯೋ ನನ್ನ ಹತ್ರ ಐತಿ, ತೋರಿಸ್ತೀನಿ ಇರು. ಇಷ್ಟಾಗಿ ಕಾಣಿಸ್ತೀನಿ ನಿಂದು ಅವಳ್ದು ಫೋನಾಗ ಬಿಟ್ಟು ನಿಂದೆಲ್ಲ ಕೊಬ್ಬೆಲ್ಲ ಕರ್ಕೋಗ್ಬೇಕು, ಆ ಥರ ಮಾಡ್ತೀನಿ. ಸುಪ್ನಾತ್ ಕಿತ್ತಿ ನನ್ನ ಮಗನ, ಬೇವರ್ಸಿ ನನ್ನ ಮಗನ, ಅಲ್ಕಟ್ ನನ್ನ ಮಗನ, ಬಾಣ್ಲಿ ತಲೆಯವನ. ಹ್ಞೂ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು? ನರಸಿಂಹ ಅಂತ ನರ ಇಲ್ದರ ಸಿಂಹ ನೀನು, ಲೌಡಿ ಮಗನ, ನನಗೆ ಮಾತಾಡ್ತೀನಿ ನೀನು? ಏಯ್ ಹೋಗಮ್ಮಿ ಒಳಕ. ಓ ಗಂಡಸ್ರು ಪಂಡಸ್ರು ಅಂದಂಗೆ ಜಗಳಕ್ಕೆ ಬರ್ತಾಳ ಇವಳ. ಲಕ್ಷ್ಮಿ ಹಂಗ ಕಲಿತಾಳ ಇವಳುವೆ. ಬರ್ಗೆಟ್ ಲೌಡಿ ಮುಂಡೆ, ಮೆಟ್ ಮೆಟ್ಟಾರಿ ಮಾಡ್ಕೊಡ್ದು ಬಿಡ್ತೀನಿ ಹೋಗೊಳಕ ಅಂತದಿದ್ದು. ಬೋ ಲೌಡಿ ಕಿತ್ತೋಳೆ, ಕಿತ್ತೋದ್ ಮುಂಡೆ. ಹ್ಞೂ ಮಾತಾಡ್ತಾಳೆ ಬಂದು. ಮತ್ತೆ ಆ ಮಿಂಡ್ರು ಕುಡ್ಸೋಳೆ ಮಗ ಹೆಂಗೆ ಮಾತಾಡೋದು? ಹಾಂ ಏಳ್ ಮಿಂಡ್ರಿ ನನ್ನ ಮಗ, ತಿಕ್ಕ ಮುಚ್ಕೊಂಡು ಇರೋದು ಕಲ್ತ್ಕೊಬೇಕು. ತಾನು ಹೆಡ್ತಿ ಇದ್ರ ಮಂದಿ ಹೇಳ್ತೀನ ನೋಡ್ಕೊಂಡು ನಾಟಕ ಮಾಡ್ತಿರೋ ಅವನು, ಅವನೇ ನನ್ಗೆ ಹೇಳೋದು. ಏ ಬಂಗಾರಮ್ಮ, ಈ ಮಾತ್ಕೆಲ್ಲ ನೀ ತಲೆ ಕೆಡ್ಸ್ಕೊಬೇಡ. ಇವಳು ಹೇಳ್ತಿರೋದೆಲ್ಲ ಸುಳ್ಳು ಐತಿ, ಇವಳ ಹತ್ರ ಏನೂ ಇಲ್ಲ ನಿನ್ ಗಂಡಂದು. ಅದಕ್ಕೆ ಇವಳು ನಾಟಕ ಮಾಡ್ಕೊಂಡು ಹಿಂಗೆ ಅನ್ನೋದು. ಇವಳು ಯಾವತ್ತಕ್ಕೂ ತಲೆ ಕೆಡ್ಸ್ಕೊಬೇಡ ನೀನು. ಯಾವಳು ಅಂದ್ರೂ ನಂಗೆ ಏನೂ ಆಗಕ್ಕಿಲ್ಲ ಕನಕ. ಎದಕ್ಕಂದ್ರೆ ಅವತ್ತೊಂದಿನ ಅಂದ್ಲು ಏನು ತೋರಿಸ್ನೇ ಇಲ್ಲ, ಮಾಡ್ತೀನಿ ಬಿಡ್ತೀನಿ ಅಂತೇಳಿ. ಇವಳ ಹತ್ರ ಆಯ್ತೋ ಇಲ್ವೋ, ಇಲ್ದರದೆಲ್ಲ ಸುಳ್ಳು ಹೇಳ್ತಾಳೆ. ಲಕ್ಷ್ಮಿ ಅಕ್ಕ ಹೇಳ್ದಾಗ ತೋರಿಸ್ತೀನಿ ಅಂತಾಳೆ. ಇದ್ದಿದ್ರೆ ತೋರಿಸ್ಬೇಕಿತ್ತು, ಇಲ್ದರದೆಲ್ಲ ಎಲ್ಲಿ ತೋರಿಸ್ತಾರ? ಇವ್ರ ಹತ್ರ ಏನೂ ಇಲ್ಲ ಕಣ. ನಾನೇನು ಅಂತ ಇಷ್ಟ ಆಗ ತೋರಿಸ್ತೀನಿ ಇರ್ರಿ ನಿಮ್ಗೆ. ನಾಳೆಗ ಗೊತ್ತಾಗಬೇಕು ನಿಮ್ಮಿಬ್ರು ವಿಚಾರ, ನಿನ್ ಗಂಡಂದು ಅವಳ್ದು. ನೀನು ಅನುಭವಿಸ್ತೀರಿ, ಸುಮ್ಮನಿರ್ರಿ, ಗೊತ್ತಾಗುತ್ತೆ ನಿನ್ಗೆ. ಈಕಿ ಒಬ್ಳು ಏನೋ ಇಟ್ಟಿನಿ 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 ಅನ್ಕೊಂಡ್ ಬತ್ತಾನೆ ಇರ್ತಾಳೆ. ಅದೇನು ಇಟ್ಟವಳು? ಬರೀ ಬ್ಲ್ಯಾಕ್ ಮೇಲ್ ಮಾಡೋದ ಕಲಿತಾರ ಅವಳು ಇವಳು. ಏನು ಇಟ್ಟಿಲ್ದಾರು ಸರಿ, ಈ ಥರ ನಾಟಕ ಮಾಡೋದ್ರಾಗ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಇವಳು.
ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಕನಕ. ಅವಳು ಏನಾರು ಅನ್ಲಿ, ಏನಾರು ಬಿಟ್ಕೊಳ್ಳಿ, ಹೆಂಗಾದ್ರೂ ಮಾಡಿ ನಾವು ಒಂದಿದ್ದು ಸಾವಕರ ಮಗ್ಳು ಮಾಡ್ಬಿಟ್ರ ಅವ್ರ ಮನೆದು ಅರ್ಧಕ್ಕೂ ಬೀಳಿಯುತ್ತಾ, ಆಮ್ಯಾಗ ಶಾಂತಿದು ಅರ್ಧಕ್ಕೂ ಬೀಳುತ್ತಾ, ಇಳಿಸ್ಬೋದು ಕಣ ಲಕ್ಷ್ಮಿ ಮನೆದು.
ಹ್ಞೂ ನಿಂಗೆ ಇನ್ನೂ ವಿಚಾರ ಗೊತ್ತೈತೇನ? ಬೋರಪ್ಪಂಗು ಬೋರ ಹಿಂಗುವೆ ಮದುವೆ ಮಾಡ್ತಾಳಂತ. ಬರೀ ಅದನ್ನೊಂಚೂರು ಆಡ್ಕೊಂಡ್ ಬರುಮಂತ. ಸರಿಯಾಗಿ ಆಡ್ಕಂದ್ರ ಅವರು ಬುದ್ಧಿ ಕಲಿತಾರ. ಮುದಿಂಗು ಮುದಿಕಿಗೂ ಮದುವೆ ಮಾಡೋರಂತ. ಥೂ, ಇವ್ರದ್ದೆಂತ ಬದುಕು, ಎಂತೆಂತವ ಮಾಡ್ತಿರ್ತಾವೆ. ಬರ್ರಿ ಓಮ. ಹೌದೇ, ರೋಡಾಗ ಎಲ್ಲಾರು ಮಾತಾಡ್ತಿದ್ರು ಬೋರ ಏನು ಬೋರಮ್ಮನ ಮದುವೆ ಆಗೋರೆ ಅಂತೇಳಿ. ನಡೀರಿ, ಅಂದ್ ಬರಕ್ಕಿರುತ್ತೆ, ನಾವು ಐದು ಜನ ಹೋಗಿ ಬರುಮಂತೆ. ಎದಳ ಸುದ ಮ್ಯಾಕ್ಕ, ಎದಕ್ಕಿಂಗ್ ಕುಂತಿ? ಎದಳ ಮ್ಯಾಕ್ಕ, ನಾವ್ ಅನ್ಕೊಂಡು ಸಾಸಮ್ಮ ಎದಳು, ಫಸ್ಟ್ ಮಾಡುವಂತ ಎದಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.